ಅಶ್ವಿನಿ ಮೇಡಮ್ ಅವರು ತುಂಬ ಅಂದರೆ ತುಂಬಾ ಆಟವನ್ನು ಮೆಚ್ಕೊಂಡಿದ್ದಾರೆ. ಯಾಕೆಂದರೆ ಅಶ್ವಿನಿ ಮೇಡಮ್ ಅವ್ರಿಗೂ ಕೂಡ ಅಷ್ಟೇ ಈ ರೀತಿಯ ಒಂದು ಯಂಗ್ಸ್ಟರ್ಸ್ ಆಗಿರ್ಬೋದು ಮತ್ತು ಯಾರು ಕಷ್ಟಪಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ತುಂಬಾ ಇಷ್ಟಪಡ್ತಾರೆ. ಇನ್ನು ಚಿತ್ರರಂಗದ ವಿಚಾರ ತಗೊಂಡ್ರು ಅಷ್ಟೇ, ಹೊಸ ಹೊಸ ಸಿನಿಮಾಗಳಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಅಶ್ವಿನಿ ಮೇಡಮ್ ಅವರು ಬಿಗ್ ಬಾಸ್ನಲ್ಲಿ ಹನುಮಂತನಿಗೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. Hanumantha ಆಟವನ್ನು ತುಂಬಾ ಚೆನ್ನಾಗಿ ಆಡುತ್ತಿದ್ದು ಈಗಾಗಲೇ ಇನ್ನೇನು ಫೈನಲ್ಸ್ ಹತ್ತಿರಕ್ಕೂ ಕೂಡ ಬರುತ್ತಿದೆ. 60 ದಿವಸಗಳನ್ನು ಪೂರೈಸಿದ್ದಾರೆ. ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ ವಿಶ್ ಮಾಡುತ್ತಾ Hanumantha ಗೆಲ್ಲಬೇಕು, ಗೆಲ್ತಾನೆ, ಆಟ ಚೆನ್ನಾಗಿದೆ, ಇದೇ ರೀತಿ ಮುಂದುವರಿಯಲಿ ಅಂತ ವಿಶಸ್ಸನ್ನ ತಿಳಿಸಿದ್ದಾರೆ. ಇದು ಅಶ್ವಿನಿ ಮೇಡಮ್ ಅವರ ನಿಜವಾದ ಗುಣ ಅಂತ ಹೇಳ್ಬೋದು. ಯಾಕೆಂದ್ರೆ ಅಶ್ವಿನಿ ಮೇಡಮ್ ಅವರು ಬಹಳಷ್ಟು ಇಷ್ಟಪಡ್ತಾರೆ ಹನುಮಂತನನ್ನ. Hanumantha ಅಷ್ಟೇ ಚೆನ್ನಾಗಿ ಮುಗ್ಧನಾಗಿ ಆಟ ಆಡ್ತಿದ್ದಾನೆ, ಎಲ್ಲರೊಟ್ಟಿಗೂ ತುಂಬ ಚೆನ್ನಾಗಿ ಭಾಗಿಯಾಗ್ತಾನೆ, ಜಗಳ ಮಾಡೋದಿಲ್ಲ, ಯಾರ ಮೇಲೂ ಕಿವಿ ಚುಚ್ಚೋದಾಗಿರ್ಬೋದು ಏನೂ ಕೂಡ ಮಾಡೋದಿಲ್ಲ. ಅವನ ಪಾಡಿಗೆ ಅವನು ತನ್ನ ಒಂದು ಗೇಮನ್ನು ಆಡ್ಕೊಂಡು ಹೋಗ್ತಿದ್ದಾನೆ. ಅದೇ ಒಂದು ಗೇಮ್ ಇಡೀ ಕರ್ನಾಟಕದಾದ್ಯಂತ ಮೆಚ್ಚುಗೆ ಆಗಿರುವಂಥದ್ದು. Hanumantha ನಿಮಗೂ ಕೂಡ ಇಷ್ಟನ? ನೀವು ಕೂಡ ಹನುಮಂತನನ್ನ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಇದೇ ರೀತಿ ಆಟ ಆಡ್ತಿದ್ರೆ ಅಥವಾ ಫಿನಾಲೆಗೆ ಹೋಗೋದು ಗ್ಯಾರಂಟಿ ಅಂತ ಕೂಡ ಅಶ್ವಿನಿ ಮೇಡಮ್ ಅವರು ತಿಳಿಸಿದ್ದಾರೆ. ಮೆಚ್ಚುಗೆ ಮಾತನ್ನ ಹೇಳಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಪ್ರೋಮೋಗಳಲ್ಲಿಯೂ ಕೂಡ Hanumantha ಆಗಾಗ ಕಾಣಿಸ್ಕೋತಾ ಇರ್ತಾನೆ, ತುಂಬಾ ಚೆನ್ನಾಗಿ ಮಾತನಾಡ್ತಾನೆ, ಹಾಡನ್ನು ಹೇಳ್ತಾನೆ, ಎಲ್ರಿಗೂ ಕೂಡ ಇಂಪ್ರೆಸ್ ಮಾಡ್ತಾನೆ.